ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಏಳು ಗಂಟೆ ಆಗೈತೆ ನೋಡ್ರಿ. ಇವಾಗ ರಂಗೋಲಿ ಹಾಕಾಕತ್ತಿದ್ವು ಅಂದ್ರೆ ಜಳಕ ಮುಗಿಸ್ಕೊಂಡು ಬಂದ್ಮೇಲೆ ರಂಗೋಲಿ ಹಾಕ್ಬೇಕಂತ ಹೊಸ್ಲ ಎಲ್ಲ ತೊಳೆದ್ಬಿಟ್ಟು ಹೋಗಿದ್ದೆ ರೀ. ಇವಾಗ ಜಳಕ ಮುಗಿಸ್ಕೊಂಡು ಬಂದು ರಂಗೋಲಿ ಹಾಕಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ವೇಟ್ ಮಾಡಾಕತ್ತಿದ್ರು, ಅಂದ್ರೆ ಪೂಜಾಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ನೀನು ರಂಗೋಲಿ ಯಾವಾಗ ಹಾಕಕ್ಕೆ ಅಂತ ಅನ್ನಕತ್ತಿದ್ರು. ಹಾಗಾಗಿ ಗಡ್ಬಡಿ ಒಳಗೆ ಸಿಂಪಲ್ಲಾಗಿ ಈ ರೀತಿ ರಂಗೋಲಿ ಹಾಕಾಕತ್ತಿದ್ ನೋಡ್ರಿ. ಇವತ್ತು ಹೊರಗಡೆ ನಾಗಪ್ಪನ ಅಲ್ಲ, ಹಾಗಾಗಿ ನಾವು ರಂಗೋಲಿ ಐತ್ಲ ಹೊರಗಡೆ ನಾಗಪ್ಪ ಹೋಗೋ ಥರ ರಂಗೋಲಿ ಹಾಕಬೇಕಾಗುತ್ತೆ. ನಿನ್ನೆ ಐತ್ಲ ಒಳಗಡೆ ಬರೋ ಥರ ನಾಗಪ್ಪನ ರಂಗೋಲಿ ಹಾಕಿದ್ದು, ಇವತ್ತು ಈ ರೀತಿ ಹೊರಗಡೆ ಬರೋ ಥರ ನಾಗಪ್ಪನ ಸಿಂ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ ನೋಡ್ರಿ. ನಮ್ಮ ಮನೆಯವ್ರಿದ್ರೆ ಯಾವಾಗ ರಂಗೋಲಿ ಹಾಕ್ತಾವೆ, ಯಾವಾಗ ನಾನು ಪೂಜೆ ಮಾಡಲಿ ಅಂತೇಳಿ ಕೂತಿದ್ರು. ಅವ್ರು ಜಳಕ ಆದ ತಕ್ಷಣ ಫಸ್ಟಿಗೆ ಪೂಜೆ ಮುಗಿದು ಬಿಡ್ಬೇಕ್ರಿ. ನಾನು ಗಡ್ಬಡಿ ಒಳಗೆ ಸಿಂಪಲ್ಲಾಗಿ ರಂಗೋಲಿ ಹಾಕಿ ಬಂದೆ. ದೇವ್ರ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಬರಟಿಗೆ ಪೂಜೆನೂ ಮುಗಿಸಿದ್ರು ನಮ್ಮ ಮನೆಯವರು. ಸಿಂಪಲ್ಲಾಗಿ ಈ ರೀತಿ ಪೂಜೆನೂ ಆದಮೇಲೆ ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಆ್ಯಕ್ಚುಲಿ ನಾಷ್ಟಕ್ಕೆ ಏನೂ ಮಾಡೋಕೆ ಹೋಗಂಗಿಲ್ಲ ರೀ, ಯಾಕಂದರೆ ಉಂಡೆ ಎಲ್ಲ ಅದಾವು. ಆದರೂ ನಮ್ಮ ಮನ್ಯಾಗ ಏನಾದರೂ ಬಿಸಿದು ಮಾಡಿ ಕೊಡು ಅಂತಾರೆ. ಇವತ್ತೇನು ಮಾಡೋಕೆ ಹೋಗಂಗಿಲ್ಲ, ನಾಳೆ ಮತ್ತೆ ಮಾಡೋಣ, ಇವತ್ತೇನೈತಲ್ಲ ಅದನ್ನೇ ತಿಂದ್ರಿ ಅಂತ ಅಂದ್ಕೂಡಲೇ ನಮ್ಮ ಮನೆಯವ್ರಿದ್ರೆ ಸಿಟ್ಟಿಗೆ ಬಂದುಬಿಟ್ಟಿದ್ರು. ಆಯ್ತಾ ಅಂತ ಅದನ್ನೇ ಪಟ ಪಟ ತೊಗೊಂಡ್ಬಿಟ್ಟು ಪ್ಲೇಟ್ನ ಹಾಕೊಂಡ್ಬಿಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಬಿಸಿದು ಮಾಡಿದ ತಕ್ಷಣ ಅದು ಹಂಗೆ ಕುಂತ್ಬಿಡ್ತೈತಲ್ರಿ. ಇವತ್ತಾದರೂ ಒಂದು ದಿವಸ ಅದು ಚೂಡ, ಉಂಡೆ, ಕರ್ಚಿಕಾಯಿ, ಚಕ್ಲಿ ಇಷ್ಟೆಲ್ಲ ಅದಾವು. ಇದ್ರೂ ಮತ್ತೇನಾದರೂ ಮಾಡಿ ಕೊಟ್ಟೇ ಇಲ್ಲ ಅಂತ ಕೇಳಾಕ ಸ್ಟಾರ್ಟ್ ಮಾಡಿದರು. ಏನೂ ಮಾಡಲ್ಲ ಅಂತ ಅಂದ್ಕೂಡಲೇ ಪಟ್ ಪಟ್ ಅಂತೇಳಿ ಚೂಡ ಉಂಡೆ ತಮಗೇನು ಬೇಕಲ್ಲ ಹಾಕ್ಕೊಂಡು ತೊಗೊಂಡು ಹೋದರು. ನಾನೇ ಹಾಕಿ ಕೊಡ್ತೀನಿ ರೀ, ಅದನ್ನ ಬೇಡ ಇದನ್ನ ಬೇಡ ಅದನ್ಯಾಕೆ ಹಾಕಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ನೀವೇ ಹಾಕೊಂಡು ತಿಂದ್ರಿ, ನಿಮ್ಗೆ ಏನು ಬೇಕಲ್ಲ ಅಂತೇಳಿ. ಹಾಗಾರಿ ಮನು ಜಳಕ ಮುಗಿಸ್ಬಿಟ್ಟು ಹನುಮಾನ್ ಚಾಲೀಸ ಹೇಳ್ತಾ ನಾವು ಬೆಳಿಗ್ಗೆ ರೀ. ಜಳಕ ಆದಮೇಲೆ ಅದನ್ನೇ ದೇವ್ರ ಮುಂದೆ ಕುಂತು ಹನುಮಾನ್ ಚಾಲೀಸ ಹೇಳಾಕತ್ತಿದ್ದೆ. ನಾನಿದ್ರ ಈ ಕಡೆ ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬ್ಯಾಳಿ ಕುದ್ಸಾಕಿಟ್ಟಿದ್ದೆ ಅಲ್ರಿ, ಅಂದ್ರೆ ಒಂದೇ ಸಣ್ಣ ಬಟ್ಲಷ್ಟು ಬ್ಯಾಳಿ ಕುದ್ಸಾಕಿಟ್ಟಿದ್ದು. ಮನೆಯೊಳಗೆ ಉಂಡೆ ಎಲ್ಲ ಅದಾವು, ಮತ್ತು ಹೋಳ್ಗೆ ಮಾಡಿಬಿಟ್ರೆ ತಿನ್ನಂಗಿಲ್ಲ ರೀ. ಮತ್ತು ಕೇಳಿದೆ ನಾನು ಹೋಳ್ಗೆ ಮಾಡಲೇನಂತೆ, ನಮಗೇನು ಹೋಳ್ಗೆ ಬೇಡ, ನಮ್ಮ ನಾವು ತಿನ್ನಂಗಿಲ್ಲ, ದೇವ್ರಿಗೆ ಅಷ್ಟೇ ಮಾಡ್ರಿ ಅಂತ ಅಂದ್ಕೂಡಲೇ ಈಗ ಸ್ವಲ್ಪ ಸಣ್ಣ ಬಟ್ಲಷ್ಟು ಬ್ಯಾಳಿ ಕುದಿಸಿ ಇಟ್ಟಿದ್ದೀನಿ ರೀ. ಹಿಟ್ಟಷ್ಟು ಕಲಸಿಟ್ಬಿಟ್ಟು ಇವತ್ತೇನು ಹೋಳ್ಗೆ ಮಾಡೋಕೆ ಹೋಗಂಗಿಲ್ಲ ರೀ, ಬರೀ ಕುದಿಸಿದ ಕಡುಬ ಮಾಡ್ತೀನಿ. ಅಂದರೆ ಇವತ್ತು ನಾವು ಕರೆದ ಕಡುಬ ಮಾಡೋಕೆ ಹೋಗಬಾರ್ದು, ಅಂದ್ರೆ ಕರಿಗಡುಬು ಮಾಡೋಕೆ ಹೋಗಬಾರ್ದು, ಏನು ಕರಿಬಾರ್ದು ಅಂತಾರೆ. ಅದಕ್ಕಂತ ಕುದಿಸಿದ ಕಡುಬು ಮಾಡ್ಬೇಕಂತ. ಅಂದ್ರೆ ಹೋಳ್ಗೆ ಮಾಡಿಬಿಟ್ರೆ ಜಾಸ್ತಿ ಬ್ಯಾಳಿ ಹಾಕಬೇಕಾಗುತ್ತೆ, ಮತ್ತು ನೀವು ತಿಂದ್ರಿ ನೀವು ತಿಂದ್ರಿ ಅಂತ ಅನ್ನೋದಾಗ್ಬಿಡುತ್ತೆ. ಅಂದ್ರೆ ಶ್ರಾವಣದಾಗಂತೂ ಒಂದು ಎರಡು ಮೂರು ಸಲ ಅಂತೂ ಮಾಡೇ ಮಾಡ್ತೀವಿ. ಅಂದ್ರೆ ನಮ್ಮ ಊರ ಜಾತ್ರೆ ಇರುತ್ತಲ್ರಿ, ಅಂದರೆ ನಮ್ಮ ಮನೆ ದೇವ್ರ ಜಾತ್ರೆ ಇರುತ್ತೆ, ಅವಾಗೂ ಹೋಳ್ಗೆ ಮಾಡಬೇಕಾಗುತ್ತೆ. ಇವಾಗ ಸ್ವಲ್ಪ ಮಾಡ್ರೆ ಇತ್ತು ಅಂತ ಒಂದಿಷ್ಟು ಬ್ಯಾಳಿ ಹಾಕಿ ಇಟ್ಟಿದ್ದೀನಿ ರೀ. ಅಂದರೆ ಇವತ್ತು ಹಬ್ಬದ ದಿವಸ ಕಂಪಲ್ಸರಿ ಬ್ಯಾಳಿ ಹಾಕ್ಬೇಕಂತ ನಮ್ಮ ಕಡೆ ಪದ್ಧತಿ ರೀ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಕಂಪಲ್ಸರಿ ಇವತ್ತು ಕಡುಬು ಹೋಳ್ಗೆ ಎಲ್ಲ ಮಾಡ್ತಿದ್ರು. ಇವಾಗ ಜಾಸ್ತಿ ಮನ್ಯಾಗ ಎಲ್ಲ ತಿನ್ನಾಕಿದ್ದು ಮತ್ತು ಸ್ವಲ್ಪ ಜನ ಇದ್ದಾಗ ಅದು ಖರ್ಚಾಗಂಗಿಲ್ಲಲ್ರಿ. ಜಾಸ್ತಿ ಜನ ಇದ್ದಾಗ ಎಲ್ಲ ಖರ್ಚಾಗುತ್ತೆ. ಯಾವಾಗಲೂ ಹಬ್ಬ ಹರಿದಿನ ಬಂದರೆ ಮನೆಯೊಳಗೆ ಜಾಸ್ತಿ ಜನ ಇರ್ಬೇಕಂತ ಅನ್ಸುತ್ತಲ್ರಿ, ನನಗೆ ಅನ್ಸುತ್ತೆ. ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ. ಇಷ್ಟು ಇತ್ತೀಚೆಗಂತೂ ಯಾರೂ ಹೊಂದ್ಕೊಂಡು ಹೋಗಂಗಿಲ್ಲ. ನಾವೆಲ್ಲ ನಮ್ಮ ಫಸ್ಟ್ ನಮ್ಮ ತವ್ರ ಮನೆಯೊಳಗಾಗಲಿ ಗಂಡ ಮನೆಯೊಳಗಾಗಲಿ, ನಾನು ನಮ್ಮ ಗಂಡ ಮನೆಗೆ ಬಂದಾಗ ಎಂಟು ಒಂಬತ್ತು ಜನ ಇದ್ವಿ. ಆದರೆ ಇವಾಗಂತೂ ಒಬ್ರಿಗಿಂತ ಒಬ್ಬರು ಏನೋ ಅಂತಾರಲ್ಲ ಆ ರೀತಿ ಆಗುತ್ತೆ. ಏನೋ ಹೇಳಕ್ಕೂ ಹೋಗಕ್ಕೆ ಹೋಗಬಾರ್ದು, ಯಾಕಂದ್ರೆ ಹೇಳ್ಬಿಟ್ರೂ ತಪ್ಪಾಗುತ್ತೆ ರೀ. ಅದಕ್ಕಂತೇಳಿ ಸುಮ್ಮನೆ ಇರೋದೇ ಬೆಸ್ಟ್ ನಮ್ಮ ಪಾಡಿಗೆ ನಾವು. ಅಂದರೆ ಎಲ್ಲರೂ ಒಟ್ಟಿಗೆ ಸೇರಾಕೂ ಇಷ್ಟ ಇಲ್ಲ, ಸೇರಿಬಿಟ್ರು ಅದೇನೋ ಅಂತಾರಲ್ಲ, ಏನು ನನ್ನ ಮೂಗು ಮ್ಯಾಲೆ ನಿನ್ನ ಮೂಗು ಮ್ಯಾಲೆ ಅಂದೋರ್ ಥರ ಮಾಡ್ತಾರೆ. ಮತ್ತು ಏನೋ ಹಚ್ಕೊಳಕ್ಕೆ ಹೋಗಂಗಿಲ್ಲ ರೀ. ನಾವೆಲ್ಲ ಫಸ್ಟಿಗೆ ಬಂದಾಗ ಎಷ್ಟೆಲ್ಲ ಹಚ್ಕೊಂಡು ಎಷ್ಟೆಲ್ಲ ಕೆಲಸ ಮಾಡಿ ಎಲ್ಲರನ್ನ ಮಾಡಿ ಹಾಕ್ತಿದ್ವಿ. ಆದ್ರೆ ಇತ್ತೀಚೆಗೆ ಬಂದವ್ರು ಬಂದವರೆಲ್ಲ ಒಂದು ಕಪ್ ಚಹಾ ಮಾಡಿ ಕೊಡೋಕ್ಕೂ ಇಷ್ಟಪಡೋಂಗಿಲ್ಲ, ಮತ್ತು ಅವರೇ ಚಲೋ ಅಂತ ಅನ್ಸ್ಕೊತಾರೆ. ಯಾರೆಲ್ಲ ಜಾಸ್ತಿ ಒಳ್ಳೆ ಕೆಲಸ ಮಾಡ್ತೀವಲ್ರಿ ಅವರಿಗೆ ಕೆಟ್ಟ ಹೆಸರು ಬರೋದು. ಅದಕ್ಕೆ ಇತ್ತೀಚೆಗಂತೂ ನಾನು ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ ನೋಡಿರಿ. ಮಾಡೋದು ಅನ್ನೋದು ಯಾಕೆ ಸುಮ್ಮನೆ ಬೇಜಾರು ಮಾಡ್ಕೋದು ಯಾಕೆ ಅಂದ್ರೆ, ಏನಪ್ಪ ಹಿಂಗೆ ಹೇಳಾಕತ್ತಿ ಯಾಕೆ ನನಗೇನು ಅರ್ಥ ಆಗಲ್ದಂತೇಳಿ ನೀವು ಅನ್ಬೋದು. ಅಂದರೆ ಸಂಬಂಧಿಕರೊಳಗೆ ಅದೇ ರೀತಿ ಆಗುತ್ತಲ್ರಿ. ನಮ್ಮ ಮನೆಯವರು ನಾಲ್ಕು ಜನ ಅಣ್ಣ ತಮ್ಮರು, ಅವಾಗೆಲ್ಲ ನಾನೇ ದೊಡ್ಡ ಅಂದರೆ ಹಿರಿ ಸಸಿ ಅಂದಮೇಲೆ ಎಲ್ಲನೂ ಮಾಡ್ತಿದ್ವಿ. ಅವಾಗೆಲ್ಲ ನಾವು ಒಂದೇ ಅಂತ ತಿಳ್ಕೊತಿದ್ವಿ. ಇತ್ತೀಚೆಗಂತೂ ಇನ್ನು ಮನೆಗೆ ಬರೋಕ್ಕಿಂತ ಮುಂಚೆನೇ ಅವ್ರದ್ದೇ ಆದ ಒಂದು ಲೈಫನ್ನು ಕಟ್ಕೊಂಡ್ಬಿಟ್ಟಿರ್ತಾರೆ. ನಮಗನ್ಸುತ್ತೆ ನಾವೆಲ್ಲ ಅವಾಗನ ಶಾಣೆ ಆಗಿಬಿಟ್ಟಿದ್ರೆ ಇನ್ಕ ತನಕ ನಾವು ಸ್ವಂತ ಮನೆಯೊಳಗೆ ಇರ್ತಿದ್ವಿ ಎಲ್ಲ. ಏನೋ ಆಗಿ ಹೋಯ್ತದೋ ಆಗೋಕ್ಕಿಂತ ಮುಂಚೆನೇ ಎಚ್ಚೆತ್ಕೋಬೇಕಿತ್ತು. ಇನ್ನೇನು ಆದಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಮುಂದಿಂದು ಏನೈತಲ್ಲ ಅಷ್ಟೇ ವಿಚಾರ ಮಾಡಬೇಕು. ಈಗ ನಮಗೂ ಬೇಜಾರಾಗುತ್ತೆ, ಅವರೆಲ್ಲ ಆ ರೀತಿ ಮಾಡಿದ್ರೆ ನಾವೆಲ್ಲ ಏನಪ್ಪ ಎಲ್ಲ ಕಳ್ಕೊಂಡು ಎಲ್ಲನೂ ಏನಪ್ಪ ಆ ಥರ ಅನ್ನಿಸ್ತಿರ್ತೈತಿ ಒಂದೊಂದು ಸಲ ರೀ. ಅದು ಪರ್ಸ್ನಲ್ ಪ್ರಾಬ್ಲಮ್ ಇರ್ತಾವಲ್ಲ ಎಲ್ಲರ ಮನೆಯೊಳಗೆ ಇದ್ದಿದ್ದನ. ಆದರೆ ಹಿರಿ ಸಸಿ ಹಿರಿ ಮಗ ಅಂದಮೇಲೆ ಸ್ವಲ್ಪ ಜವಾಬ್ದಾರಿ ತೊಗೊಂಡು ಮಾಡೀವಂತಂದ್ರೆ ಅದು ಏನೋ ಕೆಲವೊಬ್ರಿಗೆ ಆ ಥರ ಅನಿಸ್ತಿರ್ತೈತಿ, ಏನು ಮಾಡ್ಯಾರ ಬಿಡು ದೊಡ್ಡದಾಗಿ ಏನು ಮಾಡ್ಯಾರ ಅಂತ ಅಂತಿರ್ತಾರೋ, ಅವಾಗ ತೀರಾ ಬ್ಯಾಸ್ರ ಅಂತ ಅನಿಸ್ತೈತ್ರಿ. ಏನು ಮಾಡೋಕ್ಕಾಗಂಗಿಲ್ಲ, ಅವ್ರವರಿಗೆ ಬಿಟ್ಟಿದ್ದಷ್ಟು. ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ, ದೇವ್ರು ಯಾವುದೋ ಒಂದು ರೂಪ ಒಳಗೆ ನಮಗೂ ಒಳ್ಳೇದು ಮಾಡ್ತಾನಂತ ಅಂದ್ಕೊಂಬಿಟ್ಟು ಸುಮ್ಮನೆ ಇರೋದು. ಅಂದರೆ ಕೆಲವೊಬ್ರಿಗೆ ಅರ್ಥ ಆಗಿರ್ತೈತಿ ಈ ರೀತಿ ಹೇಳಿದ್ದು. ಅಂದರೆ ಕೆಲವೊಬ್ರು ಅನುಭವಿಸಿರ್ತಾರೆ ಇದೇ ರೀತಿ ನಮ್ಮ ಥರನೇ ರೀ. ಎಲ್ಲ ಮಾಡಿಬಿಟ್ಟು ಖಾಲಿ ಕೈ ಖಾಲಿ ಮಾಡ್ಕೊಂಡು ಕುಂತಾಗ ಅದ್ರ ಫೀಲ್ ಗೊತ್ತಾಗುತ್ತೆ. ಇವಾಗಿದ್ರೆ ಫೈನಲಿ ಕಡುಬು ಮಾಡಿದೆ ನೋಡ್ರಿ. ಏನೋ ಹೇಳಕ್ಕೆ ಹೋಗಿ ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತೈತೆ ಒಂದೊಂದು ಸಲ ಮಾತು. ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಈಗಿದ್ರೆ ಕಡುಬನ್ನು ರೆಡಿ ಮಾಡಿಬಿಟ್ಟು ಬೆನ್ಸಾಕಿಟ್ಟಿದ್ದೀನಿ ನೋಡ್ರಿ. ಒಂದು ನಾಲ್ಕರಿಂದ ಐದು ನಿಮಿಷ ಬೆನ್ಸ್ಕೊಂಡ್ಬಿಟ್ರಾಯ್ತು, ಮಸ್ತಾಗಿ ಕುದಿಸಿದ ಕಡುಬು ರೆಡಿ ಆಗುತ್ತೆ ನೋಡ್ರಿ. ನಮ್ಮ ಕಡೆ ಈ ರೀತಿ ಮಾಡ್ತೀವಿ, ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಿ, ನನಗಂತೂ ನೋಡೋಕೆ ಜಾಸ್ತಿ ಖುಷಿ ಆಗುತ್ತೆ. ನಡುವೆ ಒಂದು ಸ್ವಲ್ಪ ದಿವಸ ಬೇರೆದವರು ಯಾವುದೇ ರೀತಿ ಕಮೆಂಟ್ ಮಾಡಿದಾಗ ಹರ್ಟ್ ಆಗ್ತಿತ್ತು, ಆದರೆ ಇತ್ತೀಚೆಗಂತೂ ಎಲ್ಲರೂ ಒಳ್ಳೆ ಕಮೆಂಟ್ ಮಾಡ್ತೀರಿ, ಭಾಳ ಖುಷಿ ಆಗುತ್ತೆ ಎಲ್ಲರಿಗೂ.
ತುಂಬ ಹೃದಯದ ಧನ್ಯವಾದಗಳು ಮತ್ತು ನಾಗರ ಪಂಚಮಿ ಆರ್ಥಿಕ ಶುಭಾಶಯಗಳು ರೀ. ಆಲ್ರೆಡಿ ಹಬ್ಬ ಮುಗಿದೋಗೈತಕ್ಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇವಾಗ ಇಡುವ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕತ್ತಿದ್ದಲ್ಲ, ಎಲ್ಲ ಮನೆ ಕೆಲಸ ಮತ್ತು ಇಡುವ ಕೆಲಸ ಸ್ವಲ್ಪ ಎಲ್ಲ ಮಾಡೋಕೆ ಆಗಂಗಿಲ್ಲಲ್ಲ, ಸ್ವಲ್ಪ ಲೇಟಾಗಿಯೇ ಬರುತ್ತೆ. ಈಗಿದ್ರೆ ನಾನು ನೈವೇದ್ಯನ ರೆಡಿ ಮಾಡಿ ಫಸ್ಟಿಗೆ ನೈವೇದ್ಯನ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ರೆ ಐತ್ರಿ. ಹೊರಗಡೆ ಏನೋ ನಾಗಪ್ಪಗೆ ಹಾಲು ಹಾಕಕ್ಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ನಮ್ಮ ಮನೆಯಿಂದ ದೂರ ಆಗ್ತೈತಿ. ಮತ್ತು ಇತ್ತೀಚೆಗೆ ಅಂದ್ರೆ ಕೊರೋನಾ ಬಂದಮೇಲೆ ನಾನು ಹೊರಗಡೆ ನಾಗಪ್ಪಗೆ ಹಾಲು ಹಾಕೋದು ಹೋಗೋದು ಬಿಟ್ಟಿದ್ದೀನಿ ರೀ. ಫಸ್ಟೆಲ್ಲ ಅಲ್ಲಿ ಲಿಂಗದ ಗುಡಿ ಹತ್ರನೇ ಇತ್ತಲ್ಲ ನಮ್ಮ ಮನೆ, ಅಂದರೆ ಒಂದು ಹತ್ತು ಹದಿನೈದು ವರ್ಷ ಅಲ್ಲೇ ಹೋಗ್ತಿದ್ವಿ. ಆದರೆ ಇತ್ತೀಚೆಗೆ ಎಲ್ಲ ದೂರ ಮನೆಗಿದ್ಮೇಲೆ ಹೋಗೋದಾಗಂಗಿಲ್ಲ. ಮತ್ತು ನಮ್ಮ ಮನೆಯವರು ಬೆಳಗ್ಗೆನೇ ಹೋಗ್ಬಿಟ್ಟಿರ್ತಾರೆ ಕೆಲ್ಸಕ್ಕೆ, ಮತ್ತು ಒಬ್ಬರೇ ಎಲ್ಲಿ ಹೋಗೋದು ಅಂತೇಳಿ ಮತ್ತು ನಡ್ಕೋತ ಹೋಗ್ಬೇಕಲ್ಲ ಅಂತೇಳಿ ಹೋಗಾಕೆ ಹೋಗಂಗಿಲ್ಲ ರೀ. ಎಲ್ಲ ನಿನ್ನೆ ಮುಗಿಸ್ಬಿಟ್ಟಿರ್ತೀವಿ ಒಳಗಡೆನೇ ಹಾಲು ಹಾಕಿಬಿಟ್ಟು. ಕೆಲವೊಬ್ಬರು ಮನೆ ಒಳಗೆ ಹಾಲು ಹಾಕಲ್ಲ, ಹೊರಗಡೆ ಹೋಗಿ ಹಾಲು ಹಾಕಿ ಬರ್ತಾರೋ, ಅವ್ರವ್ರ ಪದ್ಧತಿ ರೀ. ಈಗಿದ್ರೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ನೈವೇದ್ಯನ ಹಿಡಿದ್ಬಿಟ್ಟು ಮನೆ ಒಳಗಂತೂ ನೈವೇದ್ಯ ಮಾಡಲೇಬೇಕಲ್ರಿ, ನಾವು ಹೊರಗಡೆ ಹೋಗ್ಲಿಕ್ಕಂದ್ರೂ. ಈಗ ಸಾಂಬಾರು, ಅನ್ನ ಮತ್ತು ಪಲ್ಯ ಮಾಡಿಬಿಟ್ಟು ಅಡುಗೆ ಎಲ್ಲ ಮುಗಿಸ್ಬಿಡ್ಬೇಕಂತೇಳಿ ಒಂದು ಸ್ವಲ್ಪ ಮಾಡಿಬಿಟ್ಟು ಮತ್ತೆ ಕುಂದ್ರೋದು, ಮತ್ತು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಪಟ್ ಪಟ್ ಎಲ್ಲ ಅಡುಗೆ ಕೆಲಸ ಮುಗಿಸ್ಬಿಟ್ಟು ನೀವಾಂತೆಗೆ ಕುಂದ್ರಾಯ್ತಂತೇಳಿ ಎಲ್ಲರೂ ಚುಮ್ಮರಿ ಮತ್ತು ಉಂಡೆ ತಿಂದರು. ನಾನಿದ್ರೆ ಒತ್ತಾಟಿ ಅಡುಗೆ ಮಾಡಿನೇ ಊಟ ಮಾಡಿಬಿಡ್ಬೇಕ್ರಿ. ಬೆಳಿಗ್ಗೆ ನನಗೆ ಸ್ವಲ್ಪ ಈ ರೀತಿ ಚೂಡ ಉಂಡೆ ತಿಂದಾಗ ಹೊಟ್ಟೆ ಸರಿ ಇರಂಗಿಲ್ಲ, ಅದಕ್ಕಂತೇಳಿ ತಿನ್ನಕ್ಕೆ ಜಾಸ್ತಿ ಹೋಗಂಗಿಲ್ಲ ರೀ. ಮತ್ತು ಅದಕ್ಕೂ ಕೆಲವೊಬ್ರು ಏನು ಕಮೆಂಟ್ ಮಾಡ್ತಾರೆ, ಎಲ್ಲ ಗಟ್ಟಿ ಅಂತ ಹೇಳ್ತಿ, ಸ್ಟ್ರಾಂಗ್ ಇದ್ದಿ ಅಂತ ಹೇಳ್ತಿ, ಮತ್ತು ಹೊಟ್ಟೆ ಸರಿ ಇಲ್ಲ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಿ ಅಂತಾರೆ. ಅಂದ್ರೆ ಏನ್ರಿ, ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ತಿಂದಾಗ ಆ ರೀತಿ ಆಗುತ್ತೆ. ಅಂದ್ರೆ ಒಬ್ಬೊಬ್ಬರ ಡೈಜೆಷನ್ ಸಿಸ್ಟಮ ಬೇರೆ ಬೇರೆ ರೀತಿ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಬೆಳಗ್ಗೆ ಸ್ವಲ್ಪ ಅಂದ್ರೇನು ಕರೆದಿದ್ದು ಮತ್ತು ಉಂಡೆ ಇಂಥವೆಲ್ಲ ತಿನ್ನಕ್ಕೆ ಹೋಗಂಗಿಲ್ಲ. ಮಧ್ಯಾಹ್ನ ಮೇಲೆ ಆದರೆ ತಿನ್ನಕ್ಕೆ ಬರುತ್ತೆ. ಬೆಳಗ್ಗೆನೇ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡಿಬಿಟ್ಟು ಮಧ್ಯಾಹ್ನ ನಾಲ್ಕು ಗಂಟೆಗೆ ಅದು ತಿನ್ನಕ್ಕೆ ಬರುತ್ತೆ ಅಂತೇಳಿ ಈಗ ಅಡುಗೆನೇ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪಲ್ಯ, ಚಪಾತಿ ಮತ್ತು ಅನ್ನ, ಸಾರು, ಕಡುಬು ಮಾಡಿದ್ದೀನಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯ್ತು ರೀ. ಈ ಬೆಳಗ್ಗೆ ಅಡುಗೆ ಮಾಡಿಬಿಟ್ರೆ ಆಯಿತು, ಮಧ್ಯಾಹ್ನ ಸಂಜೆಗೂ ಆಗುತ್ತಂತ ಜಾಸ್ತಿನೇ ಮಾಡಾಕಂತೀನಿ. ಅಂದ್ರೆ ತನು ಮನೂ ಮನ್ಯಾಗಿರ್ತಾರೆ, ಮತ್ತು ಪದೇ ಪದೇ ಇಷ್ಟಿಷ್ಟ ಮಾಡಿಕೊಡೋದಂದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ ರೀ. ಒಂದು ಸಲಕ್ಕನ ಎಲ್ಲ ಅಡುಗೆ ಮಾಡಿ ಇಟ್ಟರೆ ಆಯಿತು, ಎಷ್ಟು ಬೇಕಲ್ಲ ಅಷ್ಟು ಉಣ್ತಾರೆ, ಸಂಜೆ ತನಕನೂ ಆಗುತ್ತೆ. ಬೇಕಂದ್ರೆ ಸಾಂಬಾರು ಅನ್ನ ಬಿಸಿ ಮಾಡ್ಕೊಂಡು ಉಣ್ಣಾಕೆ ಬರುತ್ತೆ. ಚಪಾತಿ ಅಷ್ಟು ಇದ್ಬಿಟ್ರೆ ಆಗುತ್ತೆ ರೀ ಜಾಸ್ತಿ. ಅದಕ್ಕಂತ ಇಷ್ಟು ಹಿಟ್ಟು ಕಲಸಿದೀನಿ, ಅದಷ್ಟು ಚಪಾತಿ ಮಾಡಿಬಿಡ್ತೀನಿ ರೀ. ಮತ್ತು ಮನುಗೆ ನಾಯಿಗೆ ಹಾಕಕ್ಕೂ ಚಪಾತಿ ಬೇಕ್ರಿ. ನಾನು ಎಷ್ಟೇ ಮಾಡಿಟ್ಟಿರಲಿ ಅದು ಸಂಜೆ ತನಕ ಖಾಲಿನೇ ಆಗಿಬಿಟ್ಟಿರ್ತಾವೆ. ಬಂದು ಸಲ್ತಕ್ಕೆ ಒಂದೊಂದು ಚಪಾತಿ ಹಾಕ್ಬಿಟ್ರೆ ಜಲ್ದಿ ಖಾಲಿನೇ ಆಗ್ತಾವಲ್ರಿ. ಮತ್ತು ಮೊನ್ನೆ ಒಬ್ರು ಸಿಸ್ಟ್ರ ಅನ್ನಕತ್ತಿದ್ರು, ಅಕ್ಕ ಚಪಾತಿ ಚಲೋತ್ನಾಗೆ ಬೆನಸ್ಬರಿ ಅಂತೇಳಿ. ಅಂದ್ರೆ ಅದು ಬೆಳಕಿಗೆ ಒಂಥರ ಬೆನಲಾರ್ದಂಗೆ ಅನಿಸ್ತೈತ್ರಿ. ನಾನು ಚಲೋತ್ನಾಗೇ ಬೆನ್ಸಿರ್ತೀನಿ, ಎಷ್ಟು ಸಲ ಅದನ್ನ ತಿರುವಾಕ್ಬಿಟ್ಟು ಬೆನಸ್ತೀನಿ. ಅಂದ್ರೆ ಸ್ವಲ್ಪ ಬ್ರೈಟ್ನೆಸ್ ಸಂಜೆ ಟೈಮ್ದಾಗ ಜಾಸ್ತಿ ಇಟ್ಟಾಗ ಸ್ವಲ್ಪ ಅದು ವೈಟ್ ಥರ ಕಾಣಿಸ್ತೈತಿ.
ಇವಾಗಿದ್ರೆ ಕಂಪ್ಲೀಟ್ ಆಯ್ತು ನೋಡ್ರಿ. ಅಡುಗೆ ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದು. ಜಾಸ್ತಿ ಜನ ಇರ್ಲಿಕ್ಕಂದ್ರೆ ಅಡುಗೆನೂ ಖರ್ಚಾಗಂಗಿಲ್ಲ ರೀ. ನನಗೆ ಅಡುಗೆ ಉಳಿದು ಬಿಟ್ರೆ ಭಾಳ ತ್ರಾಸ ಅನ್ಸುತ್ತೆ, ಯಾಕಂದ್ರೆ ವೇಸ್ಟ್ ಮಾಡೋಕೆ ಮನ್ಸು ಆಗಂಗಿಲ್ಲ ರೀ. ಅದಕ್ಕಾಗಿಯೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಉಣ್ಣೋದು ಬೆಸ್ಟ್. ಮತ್ತು ಫ್ರೆಶ್ ಆಗಿದ್ದಾಗ ಜಾಸ್ತಿ ಇಷ್ಟ ಆಗುತ್ತೆ ರೀ, ಮತ್ತು ನಾಳೆ ತಿನ್ಬೇಕಂತಂದಾಗ ಒಲ್ಲೆ ಅನ್ಸುತ್ತಲ್ಲ, ಅದಕ್ಕಾಗಿ ಇಷ್ಟ ಸಿಂಪಲಾಗಿ ಸ್ವಲ್ಪ ಕಡುಬು ಮಾಡಿದ್ದು. ಒಂದೇ ಹೋಳಿಗೆ ಆಗಿತ್ತು, ಅದಷ್ಟು ಹೋಳಿಗೆ ಮಾಡಿಬಿಟ್ಟು ಈಗಿದ್ರೆ ಮಸ್ತಾಗೆ ಪ್ಲೇಟು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನನ್ನ ಊಟ ಈಗ ಟೈಮ್ ಹನ್ನೊಂದು ಗಂಟೆಯಾಗಿ ಹೋಗಿತ್ತು. ಈಗ ಊಟ ಮಾಡಿ ಬಿಟ್ರಾಯ್ತಂತ ಪ್ಲೇಟೆಲ್ಲ ರೆಡಿ ಮಾಡಿಕೊಂಡು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ತನು ಮನಗೆ ಊಟ ಮಾಡಂತಂದೆ, ಒಲ್ ಮಮ್ಮಿ ನಮ್ಗೆ ಹಶು ಇಲ್ಲ, ನಾವು ಲೇಟ್ ಮಾಡಿ ಊಟ ಮಾಡ್ತೀವಿ, ನೀವು ಊಟ ಮಾಡ್ರಿ ಅಂತಂದರು. ಅದಕ್ಕಂತ ನಾನು ಬೆಳಗ್ಗೆ ಏನೋ ತಿನ್ನಕ್ಕೆ ಹೋಗಿತ್ತಿಲ್ಲ ರೀ. ಒಂದು ಗ್ಲಾಸ ಜ್ಯೂಸ್ ಕುಡ್ದಿದ್ದೆ, ನೆಲ್ಲಿಕಾಯಿ ಜ್ಯೂಸ್. ಅಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯೊಳಗೆ ಹಂಗೆ ಕುಂದ್ರೋಕ್ಕಿಂತ ಅಂತ ಒಂದು ಗ್ಲಾಸ ಜ್ಯೂಸ್ ಕುಡಿದು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಊಟನೂ ಮುಗಿಸ್ದೆ ನೋಡ್ರಿ. ಇವ್ರು ಈಗ ಬಂದರು, ಅಂದ್ರೆ ಬೆಳಗ್ಗೆ ಬಂದಿತ್ತಿಲ್ಲ ರೀ. ಈಗ ಮ ಬಂದ ಕೂಡಲೇ ಮನು ಇದ್ರೆ ಚಪಾತಿ ಹಾಕಾಕಂತ ನೋಡ್ರಿ. ಒಂದು ಚಪಾತಿ ಅದು ಅಂತೂ ಒಂದು ಬೈಟಿಗೆ ಖಾಲಿ ಮಾಡಿಬಿಡುತ್ತೆ ರೀ. ಫಸ್ಟ್ ಏನು ತೊಗೊಂಡು ಹೋಯ್ತಲ್ಲ, ಇದು ಮಾತ್ರ ತಿನ್ನಕ್ಕೆ ಇಷ್ಟ ಸೋಂಗ್ ಮಾಡುತ್ತಲ್ಲ, ಅದು ತಿನ್ಸಕ್ಕೆ ಹೋದ್ರೆ ಮೈ ಮೇಲೆ ಬಂದು ಕುಂದ್ರಾಕ ಸ್ಟಾರ್ಟ್ ಮಾಡೋತ್ರಿ. ಅಂದ್ರೆ ಅದಕ್ಕೆ ಊಟನೇ ಅಷ್ಟು ಜಾಸ್ತಿ ಇಷ್ಟ ಆಗಂಗಿಲ್ಲ, ಒತ್ತಾಯ ಮಾಡಿ ತಿನ್ನಿಸ್ಬೇಕು. ಮನು ಮಾತ್ರ ಅದಕ್ಕೆ ಬಿಡೋದೇ ಇಲ್ಲ ರೀ. ಬಂದ ಕೂಡಲೇ ಒತ್ತಾಯ ಮಾಡಿ ತಿನ್ನಿಸ್ತಾ ಇರ್ತಾನೆ. ಇಷ್ಟಿಷ್ಟ ಮುರಿದ್ಬಿಟ್ಟು ಹಂಗೆ ಹಾಕಿಬಿಟ್ರೆ ಏನೈತಲ್ಲ ಇದನ್ನೆಲ್ಲ ಕಸ್ಕೊಂಡು ತಿಂದ್ಬಿಡುತ್ತೆ. ಅದಕ್ಕಾಗಿ ಅದಕ್ಕೆ ಹೊಡೆದಕ್ಷಿಂದ ಇದಕ್ಕೆ ಸ್ವಲ್ಪ ಸ್ವಲ್ಪ ಮುರಿದು ಹಾಕಿಬಿಟ್ಟು ತಿನ್ನಿಸ್ತಾನೆ. ಅವಾಗ ತಿನ್ನೋದು ಅದು ಜಾಡಿಸಿ ಜಾಡಿಸಿ ತಿಂತಾ ಇರ್ತೈತಿ. ಈಗಿದ್ರೆ ಟೈಮ ಆರೂವರೆ ಆಗೈತೆ ನೋಡ್ರಿ. ನಾನು ದೇವ್ರ ಮುಂದೆ ದೀಪ ಹಚ್ಚಾಕಂತೀನಿ. ಅಂದ್ರೆ ಮುಖ ಎಲ್ಲ ತಕೊಂಡ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಚಿದ್ರಾಯ್ತು. ಅಂದ್ರೆ ಬೆಳಗ್ಗೆ ಮತ್ತು ಸಂಜೆಗೆ ದೇವ್ರ ಮುಂದೆ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡ್ಬಿಟ್ರೆ ಏನೋ ಒಂಥರ ಖುಷಿ ಅನ್ಸುತ್ತಲ್ರಿ. ಅಂದ್ರೆ ಮನಸ್ಸು ಪ್ರಶಾಂತವಾಗಿರ್ತೈತಿ. ಅದು ನಮ್ಮ ಪದ್ಧತಿನೂ ಅಲ್ರಿ. ಹೊತ್ತು ಮುಳುಗಿದ ತಕ್ಷಣ ದೇವ್ರ ಮುಂದೆ ದೀಪ ಹಚ್ಚಂತಾರಲ್ಲ ನಮ್ಮ ಹಿರಿಯರೆಲ್ಲ, ಹಾಗಾಗಿ ನಾನು ಇದೇ ರೀತಿ ಫಾಲೋ ಮಾಡೋದು. ಇವತ್ತು ಕುಳ್ಳನ್ನು ಕೆಂಡ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಧೂಪ ಹಾಕಾಕತ್ತಿದ್ದೆ ರೀ. ಮನೆಯೊಳಗೆ ಏನೈತಲ್ಲ ಲೈಟ್ ಬರೀ ಹತ್ತೋದು ಆರೋದು ಮಾಡಾಕತ್ತೈತಿ. ಏನು ಪ್ರಾಬ್ಲಮ್ ಆಗೈತೆ ಅನ್ನೋ ಗೊತ್ತಿಲ್ಲ. ಐದು ಗಂಟೆಯಿಂದ ಇದೇ ರೀತಿ ಮಾಡಾಕತ್ತೈತ್ರಿ. ಬರೋದು ಹೋಗೋದು ಏನಾರು ಫಾಲ್ಟ್ ಆಗಿರಬೇಕು. ನಾನು ದೇವ್ರ ಮುಂದೆ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಚಹಾ ಮಾಡ್ಬೇಕಂದೆ, ಆದ್ರೆ ಲೈಟ ತೆಗ್ದಿದ್ರು ನಮ್ಮ ಮನೆಯವರು. ಅಂದ್ರೆ ಅದು ಏನು ಪ್ರಾಬ್ಲಮ್ ಆಗೈತೆ ಅಂತೇಳಿ ನೋಡಾಕತ್ತಿದ್ರು. ಅದು ಏನು ಗೊತ್ತನ ಆಗಲ್ಲಾಗೈತ್ರಿ. ಎಷ್ಟೋ ತನಕ ಹೊರಗಡೆ ಮೀಟ್ರ್ ಬೋರ್ಡ್ ಒಳಗೆ ಚೆಕ್ ಮಾಡ್ರು, ಮತ್ತು ಇಲ್ಲಿ ಚೆಕ್ ಮಾಡ್ರು, ಏನೋ ಗೊತ್ತನ ಆಗಲ್ಲಾಗೈತಿ. ಮ್ಯಾಲೆ ಕಂಬಕ್ಕೆ ಪ್ರಾಬ್ಲಮ್ ಆಗಿರ್ಬೇಕಂತ ಅನಾಕತ್ತಿದ್ರು. ಅಂದ್ರೆ ಅದು ಸರ್ವಿಸ್ ಆಗಿರ್ತೈತಲ್ರಿ, ಕಂಬಕ್ಕೆ ಕನೆಕ್ಷನ್ ಕೊಟ್ಟಿರ್ತಾರಲ್ಲ, ಅಲ್ಲಿ ಸ್ವಲ್ಪ ಲೂಸ್ ಕನ್ ಕನೆಕ್ಟ್ ಆಗಿದ್ರೆ ಈ ರೀತಿ ಆಗ್ತೈತಿ ಅಂತ ಅಂದ್ಬಿಟ್ಟು ಸುಮ್ಮನೆ ಕುಂತ್ರು. ಈಗ ರಾತ್ರಿ ಹೊತ್ತು ಏನೂ ಮಾಡೋಕೆ ಆಗಂಗಿಲ್ಲಲ್ರಿ, ಬೆಳಗ್ಗೆನೆ ಮಾಡೋಕೆ ಬರುತ್ತೆ.
ಈಗಿದ್ರೆ ನಾನು ಚಹಾ ರೆಡಿ ಮಾಡಿಕೊಂಡು ಕುಡಿಯಾಕಂತೀನಿ ನೋಡ್ರಿ. ಟೈಮ್ ಏಳುವರೆ ಆಗೈತಿ. ನಂಗೆ ಹಶು ಇದ್ದಿಲ್ಲ, ಉಣ್ಬೇಕನ್ನೋ ಮನಸ್ಸು ಇದ್ದಿತ್ತಿಲ್ಲ ರೀ. ಅದಕ್ಕಂತ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಬಿಟ್ರೆ ಆಯಿತು, ಫ್ರೆಶ್ನೂ ಆಗುತ್ತೆ. ಮತ್ತು ರಾತ್ರಿ ಹೊತ್ತು ಜಾಸ್ತಿ ಹಶು ಅಂತ ಅನಿಸ್ಲಿಕ್ಕಂದ್ರೆ ಇದೇ ರೀತಿ ಮಾಡೋದು ನಾನು. ಯಾವುದಾದ್ರೂ ಒಂದು ಗಂಜಿ ಮತ್ತು ಒಂದು ಕಪ್ ಚಾನೋ ಕಾಫಿನೋ ಮಾಡ್ಕೊಂಡು ಕುಡಿದು ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ನಿಮಗೂ ಚಹಾ ಮಾಡಲಿ ಅಂತ ಕೇಳಿದೆ. ನಾನೇನು ಚಾವಲ್ಲ, ನಾವು ಊಟನೇ ಮಾಡ್ತೀನಂತ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು ಅವರು. ತನೂ ನಾನು ಊಟ ಮಾಡ್ತೀನಿ ಮಮ್ಮಿ ಅಂತಂದ್ಲು. ಆಯ್ತವ ಊಟ ಮಾಡಂತ ನಾನಿದ್ರೆ ಈ ಕಡೆ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಬೆಳಿಗ್ಗೆ ಸೀರೆ ಉಟ್ಟಿದ್ದು ಇನ್ನೂ ತನಕ ಕಳೆದಿಲ್ಲ. ಸೀರೆ ಉಟ್ಕೊಂಡು ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ ರೀ. ಆದರೆ ರೂಢಿ ಮಾಡ್ಕೋಬೇಕಲ್ಲ, ಒಂದೊಂದು ಸಲ ಇದೇ ರೀತಿ ಬರುತ್ತೆ. ಅವಾಗೆಲ್ಲ ಫಸ್ಟ್ ನಾನು ಮದುವೆಯಾಗಿ ಬಂದಾಗ ನಾನು ಹದಿನಾಲ್ಕು ಹದಿನೈದು ವರ್ಷನಕ್ಕೆ ಅಷ್ಟೇ ಇದ್ದೆ ರೀ. ಬೆಳಗ್ಗೆಯಿಂದ ಅಂದರೆ ಸೀರೆನೇ ಉಟ್ಕೋಬೇಕಿತ್ತು, ನೈಟಿ ಡ್ರೆಸ್ ಏನೂ ಹಾಕೋ ಏನಂದ್ರೆ ಹಾಕೋ ಗುಡಿಸ್ತಿತ್ತಿಲ್ಲ ರೀ ನಮ್ಮ ಅತ್ತೆ ಆದವರು. ಹಾಗಾಗಿ ನಾನು ಒಂದು ವರ್ಷ ದಿವಸ ಸೀರೆ ಉಟ್ಕೊಳಕ್ಕೆ ಬರ್ತಿತ್ತಿಲ್ಲ ಅಂದ್ರೂ ಎಲ್ಲ ಗೊಳ ಮಾಡಿಸ್ಕೊ ಮಾಡ್ಕೊಂಬಿಟ್ಟು ಸಿಗಿಸ್ಕೊಂಡು ಸೀರೆ ಉಟ್ಕೋತಿದ್ದೆ. ನಾನು ಸೀರೆ ಉಟ್ಕೋದು ನೋಡಿ ನಮ್ಮ ಊರಾಗ ಭಾಳ ಜನನೂ ನಕ್ಕರು ಮತ್ತು ಹಿಂದೆ ಮಾತಾಡ್ತಾ ಇದ್ರು. ಅಂದ್ರೆ ಸಣ್ಣವರಿದ್ದಾಗ ನಾ ಯಾವಾಗೂ ಸೀರೆ ಉಟ್ಟಿದ್ದಿಲ್ಲ ರೀ. ಒಮ್ಮನೆ ಗಂಡ ಮನೆಗೆ ಬಂದ ತಕ್ಷಣ ಸೀರೆನೇ ಉಟ್ಕೋಬೇಕು, ತಲೆ ಮೇಲೆ ಸೆರಗನೇ ಹೊಚ್ಕೋಬೇಕಂತ ಪದ್ಧತಿ ಮಾಡಿಬಿಟ್ರೆ ನಮ್ಮ ಅತ್ತೆ. ಹಂಗಾಗಿ ಅನಿವಾರ್ಯಕ್ಕೆ ಸೀರೆ ಉಟ್ಕೊಳ್ಳೇಬೇಕಾಯ್ತು ರೀ. ಅಂದ್ರೆ ಇನ್ನಾದರೂ ನಾವು ಊರಿಗೆ ಹೋದಾಗ ನೈಟಿ ಆಗಲಿ ಡ್ರೆಸ್ ಆಗಲಿ ಹಾಕೊಳಕ್ಕೆ ಹೋಗಂಗಿಲ್ಲ, ಅಂದ್ರೆ ಪದ್ಧತಿ ಮಾಡಿದ್ರು. ಆದರೆ ಹಿಂದಿಗಡೆ ಮೂರು ಮಂದಿ ಸಸ್ಯರು ಬಂದುಬಿಟ್ಟು ಅದನ್ನೆಲ್ಲ ರೂಲ್ಸ್ ಬ್ರೇಕ್ ಮಾಡಿಬಿಟ್ರಲ್ಲ, ಅವಾಗ ಗೊತ್ತಾಯಿತು. ಅಂದರೆ ನಾವು ಜಾಸ್ತಿ ಒಳ್ಳೆಯವರಾದಾಗ ನಮ್ಮನ್ನ ಅದು ಟಾರ್ಗೆಟ್ ಮಾಡ್ತಾರೆ. ಆದರೆ ಇತ್ತೀಚೆಗೆ ಎಲ್ಲ ಗೊತ್ತಾಗೈತ್ರಿ. ಎಲ್ಲ ಅಂದು ಅನ್ಸ್ಕೊಂಡ್ಮೇಲೆ ಏನು ಗೊತ್ತಾಗಿ ಏನು ಪ್ರಯೋಜನ ಇಲ್ಲ, ನಮ್ಮ ಪಾಡಿಗೆ ನಾವು ಇರೋದಂತೆ ಬೆಸ್ಟ್ ಅಂತೇಳಿ ನಮ್ಮ ಪಾಡಿಗೆ ನಾವು ಅದೀವಿ ಅಷ್ಟೇ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.